ಜೀವನದಲ್ಲಿ ಏನ್ ಮಾಡ್ತದ ಮತ್ತು ಶ್ರದ್ಧೆಯಿಂದ ದಾಮೋಜಿ ಪಂಥ ಶ್ರೀ ಪಾಂಡುರಂಗನ ಸಾಕ್ಷಾತ್ಕಾರ ಮಾಡಿಕೊಂಡು ತೀರಿ ಹೋದಂಥ ಮಡದಿಯ ಪ್ರಾಣ ಮರಳಿತು. ತನ್ನ ಕೊಡಗೋಲಿನಿಂದ ಹರಿದ ಹೊಟ್ಟೆಯನ್ನೆಲ್ಲ ಚಲೋ ಆತು. ಮತ್ತೆ ಮರಳಿ ಗರ್ಭವತಿಯಾದ್ಲು. ಆ ಪಾಂಡುರಂಗವರಿಗೆ ಅಪಾರವಾದಂಥ ಸಿರಿ ಸಂಪದವನ್ನು ಕೊಟ್ಟು ಅವರಿಗೆ ಕಲ್ಯಾಣ ಮಾಡಿದ ಅಂಥೇಳಿ ಶ್ರದ್ಧೆಯ
ದೃಷ್ಟಾಂತ ಕೊಟ್ಟಾರಿಪ್ಪ.
ಗೌಡ್ರು ಹೇಳಿದ್ರು. ಮತ್ತೆ ಸತ್ಯಪ್ಪ ಮಾಸ್ತರವರು ಕೂಡ ಲಚ್ಚಾಣದ ಗುರು ಸಿದ್ಧಲಿಂಗರ ತೇರು ಕಟ್ಟುವಂತ ಸಮಯದಲ್ಲಿ ಎಲ್ಲ ಸನ್ಯಾಸಿಗಳು ಒಂದೊಂದು ಭಕ್ತಿ ಕಾಣಿಕೆಯನ್ನು ಕೊಟ್ಟು ಸದ್ಗುರುಗಳ ಮೇಲೆ ವಿಶ್ವಾಸ ಇಟ್ಟು ಮಹತ್ ಕಾರ್ಯವನ್ನು ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಸರ್ ಅವರು ಹೇಳಿದ್ರು. ವಿಶೇಷ ಬಾಳದ ಇಂಥ ವಿಷಯವನ್ನ ಕೇಳುವುದರಿಂದ ಈ ಮನುಷ್ಯ ಜನ್ಮ ಉದ್ಧಾರ ಆಗುತ್ತೆ ಬಂಧುಗಳು. ಇವೇನು ಸಣ್ಣ ಮಾತುಗಳೇನು, ಎಂಥ ವಿಷಯಗಳಿವೆಲ್ಲ. ಒಂದು ಸಲ ಭಾರತ ದೇಶದ ಒಂದು ಜ್ಯೋತಿರ್ಲಿಂಗ 12ರೊಳಗೆ ಇನ್ನೊಂದು ಜ್ಯೋತಿರ್ಲಿಂಗ ಇದೆ, ಅದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಉತ್ತರ ಕರ್ನಾಟಕದ ಭಕ್ತಾದಿಗಳು, ಮಹಾರಾಷ್ಟ್ರದ ಭಕ್ತಾದಿಗಳೆಲ್ಲ ಭಾರತ ದೇಶದ ಮೂಲ ಹಬ್ಬ ಅಂತಂದ್ರೆ ಹೊಸ ದಿನ ಅಂದ್ರೆ ಯುಗಾದಿ.
ಯುಗಾದಿ ಅಂತ ಹೇಳಿ ಯಾಕಂದ್ರಿಪ್ಪ ಅದಕ್ಕೆ? ಅದಕ್ಕೆ ಹೊಸ ದಿನ ಅಂದ್ರು. ಅದು ಬಹಳ ಶ್ರೇಷ್ಠ ಮಾಡಿಸ್ತಾರ.
18 ಯುಗಗಳನ್ನ ಆರಂಭದ ದಿನವೇ ಯುಗಾದಿ ದಿನ.
ಅಲ್ಲಿ ಹಿಡ್ಕೊಂಡು ಚಾಲಾಗ್ಯಾವೇನ್ರಿ ಅದಕ್ಕಂತ.
ಯುಗ ಆದಿ.
ಹೌದು, ಇದು ಗೊತ್ತಿದ್ದಿಲ್ಲ
ಸರ್ ಅವರು ಸಾಕಷ್ಟು ಸಲ ಸಭೆಯೊಳಗೆ ಹೇಳ್ಯಾರ, ನಿಮ್ ತಲೆಯೊಳಗಿಲ್ಲ.
ಹೇಳ್ಯಾರತ್ರಿ
ಯುಗದ ಆರಂಭ ದಿನವೇ ಯುಗಾದಿ. ಅದು ಯಾವಾಗ ಮಾಡಿದ ಭಗವಂತ ಅಂದ್ರೆ ಸಂಡೇ, ರವಿವಾರ ದಿವಸನ ಈ ಯುಗ ಪ್ರಾರಂಭ ಆಯಿತು.
ಉಗಾದಿ ಹಬ್ಬ. ಹೌದು
ಅದಕ್ಕೆ ನಮ್ಮ ದೇಶದಲ್ಲಿ ಸಾಪ್ತಾಹಿಕವಾದಂಥ ಸುಟ್ಟಿನ ರವಿವಾರ ಯಾಕೆ ಇಟ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡಬಹುದು. ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಯುಗಾದಿ ಹಬ್ಬ ರವಿವಾರ ಬಂತು ಅಂದ್ರೆ ಮುಂದಿನ ಕಾಲ ಸುಖಾಲ ಅಂತ ಹೇಳಿ ತಿಳ್ಕೋಬೇಕು ಅಂತ ಅಂತಿದ್ರು ಅವ್ರು.
ಹೌದು. ಆದ್ರೆ ಈ ವರ್ಷ ಸುಖಾಲ ಬಂದಂಗ ಆಯ್ತ್ರಿಪ್ಪ.
ಅವ್ರು ಹೇಳಿದ್ದು
ನೀವು ಮಹಾರಾಜರಿದ್ರಿ,
ಇಲ್ಲಿ ವಿಶ್ವಾಸದಿಂದ ಅವ್ರು ಹೇಳಿದ್ದು ಹೇಳಕತ್ತೀವಿ.
ವಿಶ್ವಾಸ ಶ್ರದ್ಧಾ ಇಡ್ಬೇಕಲ್ರಿ ಅದಕ್ಕೆ.
ಹಾ, ಇಲ್ಲ ಅದು ಮುಂದೆ ಆಗತದೋ ಆಗಲ್ಲ ಅನ್ನೋದು ಮತ್ತೆ ಆ ತಾಯಿ ಕೃಪಾ ಇತ್ತು ಅಂದ್ರೆ ಶೆಲೆಬ ತಾಯಿ ಜಾತ್ರೆಗೆ ನಾವು ನೀವು ಕೂಡೋಣ.
ಹೌದು,
ಅದು ವಿಶ್ವಾಸದಿಂದ ನಂಬಿದ್ದು ಸತ್ಯವೋ ಎನ್ನ ಶ್ರದ್ಧೆಯಿಂದ ಅನ್ನೋದು ತಾನೇ ಗೊತ್ತಾಗ
ಆದ್ರೆ ನಿಮ್ಮ ಮೇಲೆ ತೊಳಲ್ಲ ನೀವು,
ತುಳಕ್ ಬರುವುದಿಲ್ಲ.
ಮತ್ತೊಂದ್ ಕಡೆ ಬಟ್ಟು ಮಾಡ್ತೀರಿ. ಹಿಂಗೇನು ಜಗದಾಗೆಲ್ಲ ಗುರುಗಳು.
ಯುಗಾದಿಗೆಲ್ಲ ಜನರು ಹೊಂಟಿದ್ರು. ಸಿಂದಗಿ ತಾಲೂಕ ಢವಳೇಶ್ವರ ಪಟ್ಟಣ ಅಂತ ಒಂದು ಹಳ್ಳಿ ಇದೆ.
ಹೌದು, ಏ ತಮ್ಮ ಕುಂಕೋಡಿ ಅವ್ರ ದೊಡ್ಡ ಹೊಡಿತಾರ.
ಸ್ವಲ್ಪ ಮಾತಾಡದ ಒಂದೆರಡು ನಿಮಿಷ ಗಮನ ಕೊಡ್ರಿ.
2 ನಿಮಿಷದಾಗ ಮುಗಿಸ್ತೀವಿ.
ಜನರು ಹೊಂಟಿದ್ರು.
ಹೊಂಟಾರಿ.
ಹೆಗಲಿ ಮ್ಯಾಗ ಕಂಬಿ,
ಹೌದು,
ಬಾಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ನಾಮಸ್ಮರಣೆ ಯುಘೇ ಉಘೇ ಅಂತ ಹೊರಟಿದ್ರು.
ಇತ್ತು.
ಆ ಢವಳೇಶ್ವರ ಪಟ್ಟಣದಲ್ಲಿ ಹಾಲು ಮತ್ತು ಕುರುಬ ಸಮಾಜದ ಒಬ್ಬ ಮುಗ್ಧ ಮಗ ಇದ್ದ. ಅವನ ಹೆಸರು ಗೊಲ್ಲಾಳ ಅಂತ ಬರುತ್ತೆ.
ಹೌದು, ಗೊಲ್ಲ
ಆತ ಕುರಿಗಾಯಿಯಾಗಿದ್ದ, ಕುರಿಗಳನ್ನು ಸಾಕಾಣಿಕೆ ಮಾಡಿಕೊಂಡಿದ್ದ. ಈ ಜನರು ಕೂಗುವಂತ ಶಬ್ದ ಕೇಳಿ ಓಡಿ ಅವ್ರ ಹತ್ರ ಹೋಗ್ತಾನ. ಅಪ್ಪ, ನಿಮ್ ಕಾಲ್ನಡಿಗೆಯಿಂದ ಧೂಳನ್ನ ಎದ್ದು ಆಕಾಶವನ್ನು ಮುಚ್ಚುವಂಗಾಗ್ಯದ. ನಿಮ್ ಬಾಯಿಂದ ಬರತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ನಾಮ ಇಡೀ ಭೂಮಂಡಲವ ಎಲ್ಲ ಒಂದು ತರ ಚೇತರಿಸ್ತಾ ಇದ್ದ. ಆ ಮಲ್ಲಿಕಾರ್ಜುನ ಸ್ವಾಮಿ ಯಾರು, ಅವ ಎಂಥವ, ನೀವು ಎಲ್ಲಿ ಹೊಂಟಿರಿ ಅಂತ ಅವರು ಪ್ರಶ್ನೆ ಮಾಡ್ದ.
ಗೊಲ್ಲಾಳ
ಜನರು ಹೇಳ್ತಾರಪ್ಪ, ಅದು ಶ್ರೀಗಿರಿ ಶೈಲ್ಯ ಪರ್ವತ ಆಂಧ್ರ ಪ್ರದೇಶದಲ್ಲಿದೆ. ಅಲ್ಲಿ ಜಗದೊಡೆಯ ಪರಮಾತ್ಮನ ಮಲ್ಲಿಕಾರ್ಜುನ ಸ್ವಾಮಿಯಾಗಿ ನಮ್ಮೆಲ್ಲರ ಕುಲದೈವತನಾಗಿ ಆರಾಧ್ಯ ದೈವನಾಗಿ ಇಚ್ಛಿತವಾದಂತ ಕಾಮನೆಗಳು ನಮ್ಮೆಲ್ಲವರುಗಳು ದಯಪಾಲಿಸ್ತಾ ಇದ್ದಾನೆ. ಆದ್ದರಿಂದ ನಾವು ಯುಗಾದಿ ಹಬ್ಬಕ್ಕೆ ಆತನ ತೇರಾಗುತ್ತದೆ. ತೇರ ಉತ್ಸವ, ಆ ಗಂಗೆ ಪಾತಾಳ ಗಂಗೆ ಸ್ನಾನ, ಮಲ್ಲಿಕಾರ್ಜುನ ಸ್ವಾಮಿಗೆ ಬಿಲ್ವಾರ್ಚನವನ್ನು ಅರ್ಪಣೆ ಮಾಡಿಕೊಂಡು ಭ್ರಮರಾಂಬ ದರ್ಶನ ಮಾಡಿಕೊಂಡು ನಾವು ಪುನೀತರಾಗಿ ಬರ್ತೀವಿ ಅಂತ
ಹೇಳದ್ರಿ ಅಪ್ಪ.
ಹಾಗೆ ಗೊಲ್ಲಾಳನ ಹೃದಯ ಅರಳುತ್ತು.
ಅರಳುತ್ತು.
ಏನ್ ಆಶ್ಚರ್ಯ ಅಂದ ಬಳಿಕ ಹೆಂಗದ ನವ ಮಲ್ಲಯ್ಯ ಅಂತ ಕೇಳ್ದ.
ಕೇಳದ ಸ್ವಾಮಿಗಳಿಗೆ.
ಹೆಂಗ್ ಕೇಳ್ದವ? ಆ ಮಲ್ಲಯ್ಯ ಹೆಂಗದ ನನ್ ಕೂಡಲೇ ಲಿಂಗ ರೂಪದಲ್ಲಿ ಅದ
ಸ್ವಾಮಿಗಳು ಹೇಳಿದ್ರಿ.
ಹೇಳಿದ್ರು. ಹಂಗಾರ ಆ ಲಿಂಗಪ್ಪನ ತಂದು ಕೊಡ್ತೀರಿ ಅಂತ ಕೇಳ್ದ.
ಹೌದು.
ತಂದು ಕೊಡ್ತೀವಿ ಅಂದ್ರು.
ಅವ್ರ ಮೇಲೆ ವಿಶ್ವಾಸ.
ಆ ಬಳಿಕ ಈ ಗೊಲ್ಲಾಳಗೌರಂತಾರೆ, ಆ ಲಿಂಗ ಪುಕ್ಕಟ್ಟಿಯಾಗಿ ತರಾಕ್ ಬರುದಿಲ್ಲ, ದುಡ್ಡು ಕೊಡ್ಬೇಕಂದ್ರು.
ರೊಕ್ಕ ಕೊಡ್ಬೇಕು, ಹೌದು.
ಬಂಗಾರ ಬಿಂದಿಗೆ ಒಳಗ ನೂರಾರು ನಾಣ್ಯಗಳು. ಅವ ಯಾವಾಗಲೂ ಒಂದು ನಾಲ್ಕಾರು ದುಡ್ಡುಗಳನ್ನು ತನ್ನ ದೋತ್ರದ ಮಲಗಂಟಿನೊಳಗೆ ಕಟ್ಕೊಂಡಿರ್ತಿದ್ದ. ಅದನ್ನ ಗಂಟು ಬಿಚ್ಚಿ ಒಂದು ದುಡ್ಡ ನಂದಯ್ಯ ಸ್ವಾಮಿಗಳ ಕೈಯಾಗ ಕೊಡ್ತಾನ.
ಕೊಟ್ಟ.
ಹೆಂಗ್ ಕೊಡ್ತಾನವ? ವಿಶ್ವಾಸ ಇಟ್ಟು ಲಂಗ ತಂದು ಕೊಡ್ತಾರನ್ನುವ ವಿಶ್ವಾಸ ನಂದಯ್ಯರ ಮೇಲೆ ಇಟ್ಕೊಂಡು ನಾಣ್ಯ ಕೊಟ್ಟಾಗ ನಂದಯ್ಯ ಸ್ವಾಮಿಗಳು ಸ್ವೀಕಾರ ಮಾಡಿದ್ರು.
ಹೌದು.
ಶ್ರೀಗಿರಿಗೆ ಹೋದ್ರು. ಭೀಮನ ಕೊಳ್ಳ, ಅಡಕೇಶ್ವರ, ಶಿಖರೇಶ್ವರ, ಪಾತಾಳ ಗಂಗೆಯ 365 ಪಾವಟಿಗಳನ್ನು ಇಳಿದು ಸ್ನಾನ ಮಾಡಿಕೊಂಡು ಬಿಲ್ವಾರ್ಚನೆ ತಗೊಂಡು ಮಲ್ಲಿಕಾರ್ಜುನ ಸ್ವಾಮಿಗೆ ಅಭಿಷೇಕ ಮಾಡಿ ಪತ್ರಿ ಏರಿಸ್ಕೊಂಡು ದರ್ಶನ ಮಾಡಿಕೊಂಡು ಮರಳಿ ಊರಿಗೆ ಹೊಂಟ್ರು. ಅವನಿಗೆ ಹೇಳಿದ್ರು ಗೊಲ್ಲಾಳ, ಕುರುಬ ಗೊಲ್ಲಾಳಿಗೆ ಹೇಳಿದ್ರು, ನಮ್ ಬರ್ಲಿಕ್ಕೆ 15 ದಿನಗಳಾಗ್ತಾವಪ್ಪ, ಅಲ್ಲಿ ತನಕ ನೀ ತಡಿತೀಯ? ಅಯ್ಯೋ 15 ಅಲ್ಲ, 15 ವರ್ಷಗಳು ಹೋದ್ರು ಪರವಾಗಿಲ್ಲ, ನನಗೆ ಲಿಂಗ ತಂದು ಕೊಡು ಸ್ವಾಮಿ ಅಂತ ಅವ್ರು ಕೇಳ್ಕೊತಾರ.
ಹೌದು.
ಅವರು ಹೋದ್ರು, ಜಾತ್ರೆ ತೀರಿಸ್ಕೊಂಡ್ರು. ಕುರುಬ ಗೊಲ್ಲಾಳ ಕೊಟ್ಟ ಹಣವನ್ನೆಲ್ಲ ಹೋಟೆಲ್ದೊಳಗ ಬಜಿ ನಾಷ್ಟ ಮಾಡೋದು,
ಲಿಂಗ ತರಲಿಲ್ಲ.
ತರ್ಲಿಲ್ಲ.
ಹೌದು.
ಅವ ವಿಶ್ವಾಸ ಇಟ್ಟಿದ್ದ.
ಹೌದು.
ಅವನಿಗೆ ಹಿಂಗಾತ್ರಿ ಆ ಲಿಂಗಪ್ಪಂದ್ರೆ ಹೆಂಗದನ, ಎಂಥವದನ, ಯಾವಾಗ ಅವನು ನೋಡಿ ಅವನ ದರ್ಶನ ಯಾವಾಗ ಮಾಡ್ಲಿ, ನನ್ನ ಹೃದಯ ಕಮಲದಲ್ಲಿರ್ತಕ್ಕಂಥ ಅನುರಾಗದ ಪ್ರೀತಿಯನ್ನು ಭಗವಂತನಿಗೆ ಯಾವಾಗ ಅರ್ಪಿಸ್ಲಿ ಅಂತ ಅನ್ನ ಬಿಟ್ಟ,
ಹೌದು.
ನೀರು ಬಿಟ್ಟ.
ಅವಾಗ ನೀವು ಅಲ್ಲಿ ಹೋಗಿದ್ರಿ ಏನ್ರಿ?
ರಾತ್ರಿ ಹಗಲುಗಳ ಮರೆತ, ಬಿಸಿಲನ್ನ ಮರೆತ, ಸದಾ ನಂದಯ್ಯ ಸ್ವಾಮಿನ ಅವನ ಕಡೆ ಅವನ ಮನಸ್ಸೆಲ್ಲ ಆ ಕಡೆ ನೋಡ್ತಾ ಇದ್ದ. ಆ ಗುಂಪು ಮರಳಿತ್ತು ವಾಪಸ್ಸಾಗಿ ತಮ್ಮ ಗ್ರಾಮಗಳಿಗೆ. ಮತ್ತೆ ಭಗವಂತ ನಾಮಸ್ಮರಣೆ, ಅವರ ನಾಮ ಕೇಳಿ ಗೊಲ್ಲಾಳನ ಹೃದಯ ಹಾಲು ತುಪ್ಪು ಸಕ್ಕರೆಯಂತೆ ಹರಿತಾ ಇದೆ.
ಹೌದು.
ಅವರು ನೋಡದ, ಅವ್ರು ಇವನನ್ನು ನೋಡಿದ್ರು.
ಹೌದು.
1-2 ಕಿಲೋಮೀಟರ್ ಮೇಲೆ ಇವ ಕುರಿ ಕಾಯ್ತಿದ್ದ, ನೋಡಿದ್ರು. ನಂದಯ್ಯ ಸ್ವಾಮಿ ಆದಾಯಿಗಂತ, ಆದಯ್ಯ ಕುರುಬ ಹೋಗಾಗ ದುಡ್ಡು ಕೊಟ್ಟಿದ್ದ ಲಿಂಗ ತಗೊಂಬ ಅಂತ ಹೇಳಿ ಪಾಪ ವಿಶ್ವಾಸ ಇಟ್ಟಿತ್ತು ಹುಡುಗ.
ಆದಾಯ ಸ್ವಾಮಿ.
ನಾವು ಮರೆತವಲ್ಲೋ, ಎಲ್ಲ ದುಡ್ಡು ಖರ್ಚು ಮಾಡಿದೀವಿ, ಅವನ್ ದುಡ್ಡು ತಗೊಂಡು ನಾವು ವಿಶ್ವಾಸದಿಂದ ಲಿಂಗ ಕೊಡ್ಲಿಲ್ಲಲ್ಲ ಅವನಿಗೆ
ಹೌದು.
ಅಂದಾಗ ಇನ್ನವ ಮೊದಲೇ ಹೊಂಬ
ಕುರುಬ
ಜ್ಞಾನಿಲ್ಲ ಅವನಿ. ಲಿಂಗ ಮರೆತು ಬಂದೀವಿ ಅಂದ್ರ ತಪಲಾ ಕಡೆ ಚಂದ್ರ ಕೊಳ್ಳಿ ತಗೊಂಡು ಬೆನ್ನತ್ತಿದಾದ್ರ ನಮ್ ಗತಿ ಯಾಕಂದ್ರು.
ಹೌದು.
ಹಾಗಂದು ಆದಾಯ ಹೇಳ್ದ, ಅವೇ ಕುರುಬ ಮಗ ಎಂದು ಲಿಂಗ ನೋಡಿಲ್ಲಪ್ಪ, ಅವ್ರ ಅಂಶದಾಗೆ ಗೊತ್ತಿಲ್ಲದು. ಅವ್ರು ನಂಬವ್ರು ಬರೇ ಎಂಥವರೇ ಇರಲ್ಲ, ನಂಬವ್ರು ಮೋಸ ಮಾಡೋರು ಇರ್ಲಿ, ಅವ್ರು ಕುದಿಗೆ ಕೊಯ್ಯವ್ರು ಇರ್ಲಿ, ಒಟ್ಟಾರೆ ಒಂದ್ಸಲ ಮಾತು ಕೊಟ್ರು ಅಂದ್ರೆ ತಪ್ಪವರಲ್ಲ ಹಾಲು ಮತದವರು.
ಹೌದು.
ಅದಕ್ಕ ಯಪ್ಪ ಇಲ್ಲೆಲ್ಲ ಕುರಿಗಳು ಮೈದಾವಲ್ಲ, ಅವು ಇಕ್ಕಿಗಳು ಬಿದ್ದಾವ, ಅದನ್ನ ಎಡಗಾಲಿ ಎತ್ತಿ ಕೈಯಾಗ ತಗೋ, ಇದನ್ನ ಕೊಟ್ಬಿಡು ಲಿಂಗ ಅಂತ.
ಕ್ಯಾಂಪರಿ ಕ್ಯಾಂಪರಿ ಕಟ್ಟಿ.
ಎದರಾಗರಿ ಕೊಡ್ಲಿ, ಕರಿದರೆ ಕೊಡ್ಲಿ, ಕೆಂಪರಿ ಕೊಡ್ಲಿ.
ಹೌದು.
ಲಿಂಗ ಎಡಗಾಲಿ ಇಕ್ಕಿ ಕಾಳು ತಗೊಂಡ ಮುಟ್ಟಿಯಾಗಿ ಹಿಡಿದ. ಗೊಲ್ಲಾಳ ಧೋತ್ರಾಶಿ ದಂಡವತ್ ನಮಸ್ಕಾರ ಸಾಷ್ಟಾಂಗರಿಗೆ, ಯಪ್ಪ ನಾ ಧನ್ಯನಾದೆ,
ಹೌದು.
ನಮ್ಮಪ್ಪಗೆ ತಂದೀರಿ ಅಂತ ಕೇಳ್ದ. ಹಾ ಹಾ ತಂದೀವಿ ಅಂತ ಹೇಳಿದ್ರು. ಖರೇನಿದು
ಖರೆ.
ಅಲ್ಲ, ಅವ್ರು ಹೇಳುದು ಖರೇ
ಸುಳ್ಳದ್ರಪ್ಪ, ಕುರಿ ಹಿಕ್ಕಿ ಕಳೆದ ಅಪ್ಪೆಲಿ ತರ್ತಾರ.
ಆವಾಗ ತಂದೀವಿ ಅಂದ್ರು. ಎಲ್ಲಿ ಅದ ತೋರಿಸ್ರಿ ಅಂತಂದ. ಅವಾಗ ನಂದಯ್ಯ ಹೇಳ್ತಾನೆ, ಸ್ವಾಮಿ ಗೊಲ್ಲಾಳ ಲಿಂಗ ತಂದಿನಿಪ್ಪ, ಅದು ಇಂಥದ್ದದ, ಆ ಲಿಂಗಕ್ಕೆ ಯಾರು ನೋಡಬಾರದು,
ಹೌದು.
ಯಾರು ನೋಡಬಾರದು, ದೃಷ್ಟಿದೋಷ ಆಗ್ತಿರ್ತದ, ನೀನು ನೋಡಬಾರ್ದು. ಅದಕ್ಕೆ ನಾನು ಈ ಮುಟ್ಟಿಗೆಯೊಳಗೆ ಹಿಡ್ಕೊಂಡಿದ್ದೀನಿ, ನಾನು ನೋಡಿಲ್ಲ. ಯಾವಾಗ ಅದನ್ನು ಖರೀದಿ ಮಾಡಿದ್ನೋ ಹಿಂಗ್ ಹಿಡ್ಕೊಂಡವ ಹಿಂಗ ಹಿಡ್ಕೊಂಡು ಬಂದೀನಿ. ಇಷ್ಟೆಲ್ಲ ಜನರಿಗೆ ಯಾರ ಕಣ್ಣಿಗೂ ಆ ಲಿಂಗ ಹಾಕಿಲ್ಲ. ಅದಕ್ಕೆ ಇದನ್ನ ನೀನು ನೋಡ್ಬೇಡ, ಯಾರಿಗೂ ನೋಡಲಾರದ ಸ್ಥಳದಲ್ಲಿಟ್ಟು ನೀನು ಪೂಜಿಸು, ಆ ಮಲ್ಲಯ್ಯ ನಿನಗೆ ಒಲಿತಾನ ಅಂತ ಹೇಳಿದ.
ಹೌದು.
ಆತೆಪ್ಪ ಅಂದ, ಆತೆಪ್ಪ ಅಂದ. ಹಿಂಗ್ ಭವಿಷ್ಯ ಮಾಡಿದ, ಕೊಟ್ಟ, ಅದು ಮುಟಿಯಾಗಿ ಹಿಡ್ಕೊಂಡ. ನಂದಯ್ಯ ಸ್ವಾಮಿ ಜಾರ್ಕೊಂಡ,
ಜಾರ್ಕೊಡ.
ನಾ ಉಳ್ಕೊಂಡ ಅಂದ.
ಇವ ಅವ್ರು ಹೋದ ಬಳಕ ಗೊಲ್ಲಾಳೇಶ್ವರ ವಿಚಾರ ಮಾಡ್ತಾನ, ಅಪ್ಪ ನಂದೈ ಗುರುಗಳು ಇದನ್ನು ಯಾರೂ ನೋಡ್ಲಾರ್ದ ಜಾಗನಾಗ ಇಡು ಅಂತ ಹೇಳ್ಯಾನ. ಆ ಬಳಿಕ ನನಗೂ ನೋಡ್ಬೇಡ ಅಂತಂದನ, ಯಾರು ನೋಡ್ಬಾರ್ದು ಅಂತಂದ್ರ ಆ ಜಾಗ ಎಲ್ಲೈತಿ ಅಂತ ಆಲೋಚನೆ ಮಾಡ್ತಾನೆ, ವಿಚಾರ ಮಾಡ್ತಾನೆ. ಅವನಿಗೆ ಒಂದು ವಿಚಾರ ಏನ್ ಬಂತು ಅಂದ್ರೆ, ನನ್ನ ಕುರಿಯ ಹಿಕ್ಕಿಯ ಡಿಕ್ಕಿ ಒಳಗ, ಗೊಬ್ಬರದ ಡಿಕ್ಕಿ ಒಳಗ ಅಲ್ಲಿ ಯಾವ ನೋಡವ ಅಂತ ಹೇಳಿ ಎಲ್ಲ ಗೊಬ್ಬರವನ್ನ ದೂರ ಸರಿಸದ. ಮಧ್ಯದಲ್ಲಿ ಕುರಿ ಹಿಕ್ಕಿ ಕಾಳದೊಳಗ ಕುರಿ ಹಿಕ್ಕಿ ಕಾಳಿ ಇಟ್ಟನ, ಲಿಂಗ ಇಟ್ಟಿಲ್ಲ, ಆದ್ರೆ ಭಾವದಲ್ಲಿ ಲಿಂಗದ.
ಹೌದು ಹೌದು.
ಎಲ್ಲದ ಲಿಂಗ? ಭಾವದಲ್ಲಿ ಲಿಂಗದ. ಅವರು ಹೇಳಿದಂಥ ಮಾತಿನ ಮೇಲೆ ವಿಶ್ವಾಸ ಇಟ್ಟ.
ಹೌದು.
ಆದ್ರೆ ಅವರು ಮೋಸ ಮಾಡ್ಯಾರ ಅವನಿಗೆ.
ಶ್ರದ್ಧಾ. ಹೌದು. ಶ್ರದ್ಧಾ ಏನಿಟ್ಟದ?
ಲಿಂಗದ ಮೇಲಿಟ್ಟ, ಭಾವದ ಮೇಲಿಟ್ಟು ಪೂಜಿಸಿದ.
ಹೌದು ಹೌದು
ಆ ಬಳಿಕ ಸಾವಿರಾರು ಕುರಿಗಳವನು, ಅವುಗಳನ್ನೆಲ್ಲ ಮೊದಲು ಹಿಂಡಿ ಕ್ಷೀರಾಭಿಷೇಕ. ಆ ಡಂಬಳ ಮತ್ತು ಢವಳೇಶ್ವರ ಗೋಲ್ಗಿರಿಯ ಪಕ್ಕದಲ್ಲಿ ಒಂದು ಕೊಳ್ಳ ಹರಿತದೆ ನದಿ. ಆ ದಂಡೆ ಮೇಲೆ ಬೆಳೆದಂಥ ಲಗ್ಗೆ ಪತ್ರೆ ಅನೇಕ ಪುಷ್ಪಗಳು ತಂದು ಆ ತಿಪ್ಪಿಯೊಳಗನ ಪೂಜಾ ಮಾಡುತ್ತಾ ಹೊರಟ. ಅವನ ಶ್ರದ್ಧೆಗೆ ಮಲ್ಲಿಕಾರ್ಜುನ ಸ್ವಲ್ಪ ದೊಡ್ಡ ಗತಿಯದ, ಸ್ವಲ್ಪ ಬೇಜಾರಾಗ್ಬಾರ್ದು ಅಂತ ಹೇಳ್ತೀನಿ ನಾನು. ವಿಶ್ವಾಸ ಮತ್ತು ಶ್ರದ್ಧೆ ಇವುಗಳನ್ನು ಕುರಿತು ಉಭಯ ಕಲಾವಿದರು ಬಹಳ ಚೆನ್ನಾಗಿ ವಿಷಯವನ್ನ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಶ್ರದ್ಧೆಯಿಂದ ಅದು ಜ್ಯೋತಿರ್ಲಿಂಗ ಆಗಿ ಗೋಲ್ಗಿರಿ ಗೊಲ್ಲಾಳೇಶ್ವರ ಅಂತ ಹೇಳಿ ಕ್ಷೇತ್ರ ಕ್ಷಿತಿಯೊಳಗೆ ಅತ್ಯಂತ ಉಳಿ ಹಚ್ಚಲಾರದ ಲಿಂಗ, ಒಡ್ಡ ಮುಟ್ಲಾರ ಲಿಂಗ ಯಾವುದು ಭಾರತ ದೇಶದಲ್ಲಿದ್ರೆ ಅದು ಗೊಲ್ಲಾಳ ಲಿಂಗ ಅಂಥೇಳಿ ಪ್ರತೀತಿ ಇದೆ ಬಂಧುಗಳೇ.
ಹೌದು ಹೌದು
ತಾವುಗಳು ಬಹಳ ಶ್ರದ್ಧೆ ಮತ್ತು ಶಾಂತಿಯನ್ನು ಉಳಿಸಿಕೊಂಡು ಕೇಳ್ತಾ ಇದ್ದೀರಿ. ಒಬ್ಬವ ಮನುಷ್ಯ ಬಂದು ಅವ ಏನಿದನ್ನ ಕೆಡಿಸ್ಬೇಕಂತ ಹೇಳಿ ಬಂದವಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಡಿಸ್ಟರ್ಬ್ ಮಾಡ್ಬೇಕಂತ ಬಂದವಲ್ಲ, ಅವನ ವೃತ್ತಿನ ಹಂಗ
ಹೌದು. ಹ್ಯಾಂಗ ಬಂದಾನ್ರಿಪ್ಪ? ಅವನ ವೃತ್ತಿನೇ ಹಂಗ.
ಹಂಗ.
ಹೌದು.
ಅದಕ್ಕೆ ಮುಳ್ಳುಗಳಲ್ಲಿ ಒಂದು ಮುಳ್ಳದ, ನಗ್ಗಿನ ಮುಳ್ಳ.
ಯಾವಾದ್ರಿಪ್ಪ? ನೆಗ್ಗಿನ ಮುಳ್ಳ.
ಅದು ಎಲ್ಲ ಕಡೆ ಚೂಸ್ತಿರ್ತದೆ.
ಯಾಕಡೆ ಬಿದ್ರು ಒಂಕಡೆ ಚುಸ್ತದೆ.
ಹಂಗಿದ್ದಂಗ ಅದ ನಾವು ಒಟ್ಟು.
ಹೌದು. ಎಲ್ಲಿ ಹೋಗ್ಬಿಟ್ರು ಅಟ್ ಮಾಡ್ತದ.
ಅವನ್ ನೀವು ತಲೆಯಾಗ ತಗೋಬೇಡ, ಅವನ ಕೆಲಸ ಮಾಡಂಗ್ ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡಂಗ್ ಮಾಡೋಣ ಅಂತ ಹೇಳ್ತಾ ತಾವು ಜೋಡಟ್ಟಿ ಗ್ರಾಮದ ಸಮಸ್ತ ಭಕ್ತಾದಿಗಳು ಬಹಳ ಪ್ರೀತಿಯಿಂದ ನಮ್ಮನ್ನ ಬರಮಾಡಿಕೊಂಡಿದ್ದೀರಿ.
ಹೌದು. ಮಾಡಿ. ಹೌದು.
ಅಷ್ಟೇ ಪ್ರೀತಿಯಿಂದ ಸ್ವಾಗತಿಸಿಕೊಂಡು ಕಾಣಿಕೆ ಮತ್ತು ಪುಷ್ಪಮಾಲೆಯನ್ನು ಹಾಕಿ ಗೌರವಿಸಿದ್ರಿ. ಇದು ಯಾರದೇ ಸನ್ಮಾನ? ಕಮಿಟಿ ವತಿಯಿಂದೋ ಅಥವಾ ಸಂಘದ ಪರವಾಗಿಯೋ? ಶಿಲೆವ್ವ ದೇವಿಯ ಡೊಳ್ಳಿನ ಗಾಯನ ಸಂಘದ ಎಲ್ಲ ಸದಸ್ಯರು, ಮುಖ್ಯಸ್ಥರು, ಗಾಯಕರು ಕೂಡಿಕೊಂಡು ಅಪ್ಪಗಳು ಬಹಳ ದೂರದಿಂದ ಬಂದಾರಂತ ಹೇಳಿ ನೀವು ವರ್ಷ ಅಲ್ಲಿ ಬರ್ತಾ ಇದ್ರಿ ಹನುಮಾಪುರಕ್ಕೆ ಅಮರೇಶ್ವರ ಮಹಾರಾಜರ ಕಾರ್ಯಕ್ರಮ. ಜೋಡಟ್ಟಿ ಮಕ್ಕಳೆಲ್ಲ ಬಹಳ ಸೇವಾ ಮಾಡ್ತಾ ಇದ್ದಾರೆ, ಅಲ್ಲಿ ಬಂದು ನೋಡ್ತಾ ಇರ್ತಿರ್ತೀನಿ ನಾನು. ಆ ಬಳಿಕ ನಾನು ಮಧ್ಯಾಹ್ನ 3 ಗಂಟೆಗೆ ಬಂದಾಗ ದೇವಿ ದರ್ಶನಕ್ಕೆ ಹೋದಾಗ ಒಂದು 18, 20, 22 ವರ್ಷದ ಹುಡುಗರೆಲ್ಲ ದರ್ಶನ ಮಾಡಿದ್ರು. ಆ ಬಳಿಕ ಕೈಕಾಲು ಮುಖಕ್ಕೆ ತಗೊಳಕ್ ನೀರು ಕೊಟ್ಟರು. ಅವ್ರು ಹೇಳಿದ್ರು, ನಾವು ಒಂದ್ಸಲ ಬಂದಿಲ್ಲದ್ರು ಕೂಡ ಯಪ್ಪ, ನಾವು ಯಾವಾಗಲೂ ನಿಮ್ಮ ಹಾಡನ್ನೇ ನಾವು ಕೇಳ್ತಾ ಇರ್ತಿರ್ತೀವಿ. ಏನಾದ್ರೂ ಒಂದಿಷ್ಟು ಟೆನ್ಷನ್ ಬಂತ್ ಮನ್ಯಾಗ ತಲೆಯಾಗ ಅಂತಂದ್ರೆ ಒಂದು ಹಾಡು ಕೇಳ್ಕೋತಿದ್ದೇವೆ ಅಂದ್ರೆ ತಾನೇ ಕಡಮಿಸ್ತಾವ, ನಿದ್ದೆ ಬರ್ತಂತ ಮಕ್ಕಳು ಹೇಳಿದ್ರು ನನಗೆ.
ನಿಮಗೆ ಹೌದು,
ಬಹಳ ಆನಂದ ಅನ್ನಿಸ್ತು. ಪರವಾಗಿಲ್ಲ, ನಿಮಗೆ ಈ ಜಾತ್ರೆ ಇನ್ನೂ ಕೂಡ ಉತ್ತರೋತ್ತರವಾಗಿ ನಡೀಲಿ ಅಂತ ಹೇಳಿ ಆ ದೇವಿ ಶಿಲೆಮ್ಮ ದೇವಿಯು ನಿಮಗೆಲ್ಲ ನಿಮ್ಮ ಇಚ್ಛಾ ಪೂರ್ತಿ ಮಾಡಿ ಈ ಜಾತ್ರೆ ಉತ್ತರೋತ್ತರವಾಗಿ ಚೆನ್ನಾಗಿ ನಡೀಲಿ. ಮತ್ತು ಇದಕ್ಕಿಂತಲೂ ದೊಡ್ಡ ಜ್ಞಾನಿಗಳನ್ನ, ಪಂಡಿತರನ್ನ ತಾವು ಕರೆಸಿಕೊಂಡು ಈ ಸತ್ಸಂಗ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾಯಿ ಕೃಪಾ ತಮಗಿರ್ಲಿ. ಆ ಬಳಿಕ ದಾಸೋಹವನ್ನು ಕೂಡ ಬಹಳ ಸುಂದರ ಮಾಡಿದ್ರಿ, ಹುಗ್ಗಿ ಪಾಯಸ.
ಬಹಳ ಚಲೋ ಮಾಡಿ.
ಒಂದು ಮಾತು ನಿಮಗೆ ಏನ್ ಹೇಳುದಂದ್ರೆ, ಸಕ್ಕರೆ ಹಾಕಿ ಹುಗ್ಗಿ ಮಾಡಿದ್ರಿ ಅಲ್ಲ, ಇದು ಒಂದಿಷ್ಟು ಆರೋಗ್ಯಕ್ಕೆ ಸರಿ ಇಲ್ಲ. ಅದಕ್ಕೆ ದಯಮಾಡಿ ತಾವು ಮುಂದಿನ ಸಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಶುದ್ಧವಾದಂಥ ಯಾವುದೇ ಔಷಧ ಹಾಕ್ಲಾರ್ದಂಥ ಬೆಲ್ಲ ತಂದು ನೀವು ಹುಗ್ಗಿ ಮಾಡಿದ್ರೆ ಆರೋಗ್ಯಕ್ಕೆ. ಹುಗ್ಗಿ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಮದು ಕಿಡ್ನಿ ಜಠರಕ್ರಿಯೆ ಚೆನ್ನಾಗಿ ಆಗ್ತದೆ ರುಚಿದಿದ್ರೆ ಯಾವಾಗಲೂ ಕೂಡ. ವಾರನಲ್ಲಿ ಒಂದ್ಸಲ ನಾವು ಬೆಲ್ಲ ತಿನ್ಬೇಕು, ಚಲೋ ಬೆಲ್ಲ. ಅದು ಸಕ್ಕರೆ ಕಾರ್ಖಾನೆಗಳು ಜಾಸ್ತಿ ಆಗ್ಯಾವ, ನೀವೆಲ್ಲ ಸಕ್ಕರೆ ಬಳಸ್ತಾ ಇದ್ರಿ, ಇದರಿಂದ ಕಾಯಿಲೆ ಜಾಸ್ತಿ ಆಗಿ ನಿಮ್ಮ ಸಂಪತ್ತೆಲ್ಲ ದವಾಖಾನೆ ಮತ್ತು ಶುಗರ್ ಅಂತಕ್ಕಂಥ ರೋಗ ನಿಮ್ಮನ್ನು ಅಂಟಿಕೊಂಡಿದೆ. ಅವುಗಳನ್ನೆಲ್ಲ ದೂರೀಕರಿಸಬೇಕಾಗಿತ್ತು ಅಂತಂದ್ರೆ ನಾವು ಸನಾತನವಾದಂಥ ನಮ್ಮ ಆರೋಗ್ಯದ ಕಡೆ ನಾವೆಲ್ಲ ಗಮನ ಕೊಡಬೇಕು. ಸಂಪತ್ತು ಮುಖ್ಯ ಅಲ್ಲ, ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಆರೋಗ್ಯ. ಏನಿದ್ರೆ ಏನ್ ಮಾಡುತ್ತೆ ತಗೊಂಡು ನಾ ಕೇಳ್ತಿರ್ತೀನಿ, ಪರ್ವತದ ಸಂಪತ್ತಿದ್ರೆ ಅದನ್ನ ತಿಲ್ಲಾಕ್ ಬರ್ತದ? ಬರುದಿಲ್ಲ. ಹಾಗಾಗಿ ಆರೋಗ್ಯ, ಶುಗರ್, BP, hearts ಮತ್ತು ಡಯಾಬಿಟಿಸ್ ಇಂಥವುಗಳು ತುತ್ತಾಗದಂತೆ ನಾವು ದೇಹವನ್ನು ರಕ್ಷಣೆ ಮಾಡ್ಕೋಬೇಕು. ಆದಷ್ಟು ಮಟ್ಟಿಗೆ ಗ್ರಾಮದಲ್ಲಿ ಏನಾದರೂ ಶರೆ ಅಂಗಡಿಗಳನ್ನಿದ್ರೆ ಗ್ರಾಮಸ್ಥರು ದಯವಿಟ್ಟು ಅದ್ರ ಮೇಲೆ ಸ್ವಲ್ಪ ತಾವು ಗಮನ ಹಾಕಿ ಅವನ್ನ ತೆಗೆಯುವಂತ ಪ್ರಯತ್ನ ಮಾಡ್ರಿ. ದಾರು ದುಕಾನ್ ಇಟ್ಟವ್ರು ಇಲ್ಲಿ ಬಂದ್ರೆ ಇವ ಎಲ್ಲಿದ್ ಬಂದು ಸುಳಿ ಮಗ ತಂದಿರಿ ಮತ್ತೆ.
ಹೌದು, ಕುಡಿಯೋದು ಬಿಡೋದಾಗಲಿಲ್ಲ ಅಂದ್ರೆ ಮತ್ತೊಮ್ಮೆ ಕುಡಿಯೋದು ಕಲಿಸ್ಬೇಡಿ.
ನಮ್ಮ ಧರ್ಮ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ದೇಶ ಸುಜಲಂ ಸುಫಲಂ.
ಇದು ಹಿಂಗಾಗ್ಬೇಕು. ನೀವು ಚೆನ್ನಾಗಿ ಈಗಾಗಲೇ ಒಂದು ನಾಲ್ಕಾರು ಜನ ತಿರುಗಾಡುತ್ತಿದ್ದರು ದೋತ್ರ ಮತ್ತು ಮೂರು ಗುಂಡಿ ಅಂಗಿ ಹಾಕೊಂಡು ಆರೋಗ್ಯ ಚೆನ್ನಾಗಿದೆ. ನನಗೆ ಹಂಗಂಡ್ರೆ ಬಹಳ ಸಂತೋಷ. ಮನೆಯೊಳಗೆಲ್ಲ ಕಡೆ ಹೈನಿರ್ಬೇಕು, ಚಲೋ ಜವಾರಿ ದನ ಇರಬೇಕು. ನಾನಾಗಲೇ ಎಲ್ಲೇ ಒಂದ್ ಕಡೆ ನೋಡಿದೆ, ಮಹಾಲಿಂಗಪುರದಲ್ಲಿ ಏನೋ ಒಂದು ಅಂಗಡಿ ಮೇಲೆ ಬರ್ದಿತ್ತು, ಜವಾರಿ ಆಕಳ ಅಥವಾ ಎಮ್ಮೆಗಳ ಹಾಲು, ಮೊಸರು, ಬೆಣ್ಣೆ, ತುಪ್ಪ ನಮ್ಮಲ್ಲಿ ಲಭ್ಯ ಇದೆ, ನೀವು ತಕ್ಕೊಳ್ಳಿ ಅಂತ ಹೇಳಿ ತಿಳ್ಕೊಂಡು.
ಹೌದು.
ಆದಷ್ಟು ಮಟ್ಟಿಗೆ ಆ ಇನ್ನಿತರ ನಮ್ಮ ಆರೋಗ್ಯ ಕೆಡತಕ್ಕಂಥ ಹಾಲದ ಅಂಗಡಿಗಳನ್ನು ಬಂದ್ ಮಾಡಿ ಇಂಥ ಅಂಗಡಿಗಳನ್ನೇ ತೆರೆಯುವಂತ ವ್ಯವಸ್ಥೆ ನಾವು ಮಾಡಬೇಕು. ಆ ಬಳಿಕ ಗ್ರಾಮದಲ್ಲಿ ವರ್ಷಕ್ಕೊಮ್ಮೆ ಸಲ ಅಧ್ಯಾತ್ಮ ಚಿಂತನೆ ನಡಿಬೇಕು.
ಹೌದು.
ಅಧ್ಯಾತ್ಮ ಚಿಂತನದ ಮಹತ್ವ ಏನು ಅಂತ ಕೇಳಿದ್ರೆ, ಈ ಮನುಷ್ಯ ಜನ್ಮದ ಫ್ಯಾಸಿಲಿಟಿ ಏನದ, ಈ ಮನುಷ್ಯ ಜನ್ಮ ಪರಮಾತ್ಮ ಹ್ಯಾಂಗ್ ಕೊಟ್ಟಿದ್ದಾನೆ, ಅದನ್ನ ಹ್ಯಾಂಗ್ ಬಳಸಬೇಕು ಅನ್ನೋದನ್ನ ನಾವು ಪ್ರತಿಯೊಬ್ಬರೆಲ್ಲ ತಿಳ್ಕೋಬೇಕು ಅಂತ ಜ್ಞಾನ ಬರಬೇಕಾಗಿತ್ತು ಅಂದ್ರೆ ಜ್ಞಾನ ದಾಸೋಹ, ಜ್ಞಾನ ಕ್ಷೇತ್ರ ಅದು ನಡಿಬೇಕು ಅನ್ನುವಂಥ ಮಾತನ್ನ ತಮ್ಗೆಲ್ಲ ಹೇಳ್ತಾ, ಇನ್ನೊಂದು ನಿಮ್ಗೆ ನಾನು ಸ್ವಲ್ಪ ಹೋಗ್ಬೇಕಾಗಿದೆ.
ದೌಡು.
ಕಾರಣ ಏನಂದ್ರೆ, ಸಿಂದಗಿ ತಾಲೂಕಿನಲ್ಲಿ ನಮ್ಮ ಚಿಕ್ಕಮ್ಮನ ಮನೆಯವರು ಧರ್ಮಪತ್ನಿ ನಾಡುಗಳು ಒಡೆಯರ್ ಅಂತ ಹೇಳಿ ತಿಳ್ಕೊಂಡು ಈಗಾಗಲೇ ದೇಹ ತ್ಯಾಗ ಮಾಡಿದ್ದಾರೆ. ಫೋನ್ ಬಂತು ನನಗೆ ಹಿಂಗಂತ ಹೇಳಿ, ನಾನು ಇನ್ನೊಂದು ಸಂದ ಹಾಡಿ ಬರ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಮತ್ತೆ ನಿಮ್ಮ ಪ್ರೀತಿ ಇದ್ದಾಗ ನಾನು ಮುಂದೆ ಜಾತ್ರೆಗೆ ಬಂದು ನಮ್ಮ ಸೇವೆ ಮಾಡ್ತೀನಿ ಅಂತ ಹೇಳಿ ತಿಳ್ಕೊಂಡು ಹೇಳ್ತೀನಿ. ನೀವು ಕಳಿಸ್ಕೊಟ್ರೆ ಹೋಗ್ತೀನಿ, ಇಲ್ಲ ನಾವು ರೊಕ್ಕ ಕೊಟ್ಟು ತರ್ಸೀವಿ, ಇನ್ನೊಂದು ಸಂದ ಹಾಡೇಬೇಕು ಅಂತಂದ್ರೆ ಅದಕ್ಕೆ ನಾನೇನು ನಿಮ್ಗೆ ವಿರೋಧ ಮಾತಾಡಲ್ಲ, ನಾನು ಶಿವ ನಾ ಮಾಡಿ ಹೋಗ್ತೀನಿ ಅನ್ನುವಂಥ ಮಾತನ್ನ ತಮಗೆಲ್ಲ ಹೇಳಿ ಈಗ ಒಂದು ಖ್ಯಾಲಿಯನ್ನು ಹಾಡ್ತಾ ಇದ್ದೀನಿ. ತಾವೆಲ್ಲರೂ ಶಾಂತಿ. ಮಹಂತಪ್ಪ ಈರಪ್ಪ ವಾಲಿಯವರು ಕೂಡ.